Datta Jayanthi ಆಚರಣೆಯು 25 ವಸಂತಗಳನ್ನು ಪೂರೈಸಿದ್ದು, ಇಂದು ಅನಸೂಯ ಜಯಂತಿ ಹಾಗೂ ಸಂಕೀರ್ತನಾ ಯಾತ್ರೆಯು ಜರುಗಿತು. ಯಾತ್ರೆಯು ನಗರದ ಚೋಳರಾಮೇಶ್ವರ ದೇವಾಲಯದಿಂದ ಪ್ರಾರಂಭವಾಗಿ ಟೌನ್ ಕ್ಯಾಂಟೀನ್ವರೆಗೂ ಜಾಥಾ ನಡೆಸಿದರು. ಜಾಥಾದಲ್ಲಿ ದತ್ತಮಾಲಾಧಾರಿಯಾದ ಪರಿಷತ್ ಶಾಸಕ ಸಿಟಿ ರವಿ ಮಾತನಾಡಿ, Datta Jayanthi ಹಾಗೂ ದತ್ತಪೀಠದ ಅಸ್ತಿತ್ವದ ಬಗ್ಗೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಹುಬ್ಬಳ್ಳಿ ಇವರಿಗೆ ತನ್ನ ಗೌರವಪೂರ್ವಕ ಪ್ರಣಾಮಗಳನ್ನು ತಿಳಿಸುತ್ತೇನೆ.
ಇವತ್ತಿನಿಂದ ದತ್ತ ಜಯಂತಿಗೆ ಅಧಿಕೃತ ಚಾಲನೆ ದೊರಕಿದೆ. ದತ್ತಮಾಲೆ ಪ್ರಾರಂಭ ಆಗಿ 25 ವರ್ಷಗಳು ಕಳೆದು ಹೋದವು.
ಎರಡನೇದಾಗಿ ತಮ್ಮ ಹಿತವಚನಗಳನ್ನು ನುಡಿದು ಮಹಿಳೆಯರನ್ನು ಜಾಗೃತಗೊಳಿಸಿದಂತಹ ಸುಭಪ್ರಾಣ ಮಾತಾಜಿಯವರಿಗೂ ಸಹ ತನ್ನ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ.
25 ವರ್ಷಗಳಿಂದ ನಿರಂತರವಾಗಿ ದತ್ತಮಾಲಾ ಧಾರಣೆ ಮಾಡಿಕೊಂಡು ಅನಸೂಯ ದೇವಿ ಜಯಂತಿಯನ್ನು ಮಾಡ್ತಾ ಸಂಕೀರ್ತನ ಯಾತ್ರೆಯ ಮೂಲಕ ಭಕ್ತಿಯ ಜಾಗೃತಿಯನ್ನು ಮೂಡಿಸ್ತಾ
ಹಾಗೂ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರಾದಂತಹ ಶ್ರೀ ಶ್ರೀಕಾಂತ್ ಪೈಸರ್ ಅವರಿಗೂ ಸಹ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ.
ಭಿಕ್ಷಾಟನೆಯ ಮೂಲಕ ಅಹಂಕಾರಕ್ಕೆ ಆಸ್ಪದವಿಲ್ಲದ ಸಮರ್ಪಿತವಾಗಿರ್ತಕ್ಕಂಥ ಭಕ್ತಿಯನ್ನು ಸಮರ್ಪಣೆ ಮಾಡುವಂಥ ಒಂದು ದತ್ತಪೀಠ ಮುಕ್ತಿಯ ಆಂದೋಲನ ಏನು ನಡೆದಿದೆ, ಈ ಮುಕ್ತಿಯ ಆಂದೋಲನ ಈ ವರ್ಷವೂ ಕೂಡ ಸಂಪನ್ನಗೊಳ್ಳಲಿದೆ.
ಹಾಗೂ ವಿಶ್ವ ಹಿಂದೂ ಪರಿಷತ್ ವಿಭಾಗ ಸಹ ಕಾರ್ಯದರ್ಶಿಯಾದಂತಹ ಶ್ರೀ ಮಹೇಂದ್ರ ಆಯಡಿ ಅವರಿಗೂ ಸಹ ವಂದನೆಗಳನ್ನು ತಿಳಿಸುತ್ತೇನೆ. ಹಾಗೂ ಇಲ್ಲಿ ಆಗಮಿಸಿರುವಂತಹ ಎಲ್ಲ ಮಾತಾ ಭಗಿನಿಯರಿಗೂ ಸಹ, ಬೇರೆ ಬೇರೆ ಜಿಲ್ಲೆಗಳಿಂದ ಆಗಮಿಸಿರುವ ಮಾತಾ ಭಗಿನಿಯರಿಗೂ ಸಹ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ.
ನಾವು ಭಾಳ ವರ್ಷಗಳಿಂದ ಹೇಳ್ತಾ ಬಂದಿದ್ದೀವಿ, ಹಿಂದೂಗಳು ಇನ್ಯಾವುದೇ ಮತಗಳ ಮೇಲೆ ಆಕ್ರಮಣ ಮಾಡಿದವರಲ್ಲ.
ಹಾಗೂ ಆರಕ್ಷಕ ತಂಡದವರಿಗೂ, ಮಾಧ್ಯಮ ಮಿತ್ರರಿಗೂ, ನೆರೆದಿರುವಂತಹ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳಿಗೂ ವಂದನೆಗಳನ್ನು ತಿಳಿಸುತ್ತೇನೆ.
ದೇವನೊಬ್ಬ ನಾಮ ಹಲವು ಅನ್ನುವಂಥ ತತ್ವದ ಮೇಲೆ ನಂಬಿಕೆ ಇಟ್ಟಿರೋರು ನಾವು.
ಹಾಗೂ ತಮ್ಮ
ದುರ್ದೈವ ಸಂಗತಿ, ನಮ್ಮ ಉದಾರತೆಯನ್ನು ದುರುಪಯೋಗ ಪಡಿಸ್ಕೊಂಡು ಸಾವಿರಾರು ಹಿಂದೂ ಮಠ ಮಂದಿರಗಳ ಮೇಲೆ
ಮಾತುಗಳಿಂದ ತಮ್ಮನ್ನು ಪ್ರೇರೇಪಿಸಿದಂತಹ ತನ್ಮಯ್ ಪ್ರೇಮ್ ಕುಮಾರ್ ಅವರಿಗೂ ಸಹ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ. ಹಾಗೂ ಇಲ್ಲಿ ಉಪಸ್ಥಿತರಿರುವಂತಹ ನನ್ನ ಗುರುಗಳಾದಂತಹ ಶ್ರೀ ಸಿ.ಟಿ. ರವಿ ಅವರಿಗೂ ಸಹ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ.
ಪರಕೀಯರ ಆಕ್ರಮಣ ಆಗಿ ಸಂಸ್ಕೃತಿಯನ್ನು ನಷ್ಟ ಮಾಡುವಂಥ, ಬಲಾತ್ಕಾರವಾಗಿ ದೇವಾಲಯಗಳನ್ನು ಪರಿವರ್ತನೆ ಮಾಡುವಂಥ ಕೆಲಸ ನಡೆದಿರೋದು ಐತಿಹಾಸಿಕ ಸತ್ಯ.
ಹಾಗೂ ಇಲ್ಲಿ ನೆರೆದಿರುವಂತಹ ಪ್ರತಿಯೊಬ್ಬರಿಗೂ ಸಹ ವಂದನೆಗಳನ್ನು ತಿಳಿಸುತ್ತಾ ನನ್ನ ವಂದನಾರ್ಪಣೆಯನ್ನು ಮುಗಿಸುತ್ತಿದ್ದೇನೆ. ಹಾಗೂ ದಯವಿಟ್ಟು ಮಾತೆಯರು ಅಲ್ಲೇ ಜಾಗದಲ್ಲಿ ಕುಳಿತುಕೊಳ್ಳಬೇಕು.
ದತ್ತಪೀಠವೂ ಕೂಡ ಆ ರೀತಿ ಒಂದು ಪರಾಕ್ರಾಂತಕ್ಕೆ ಒಳಗಾಗಿ ಹಿಂದೂಗಳ ನಿರಂತರ ಜಾಗೃತಿ ಮತ್ತು ಹೋರಾಟದ ಮೂಲಕ ಮುಕ್ತಿಯ ಕಡೆಗೆ ಹೆಜ್ಜೆ ಆಗ್ತಾ ಇದೆ.
ದಯವಿಟ್ಟು ಮಾತೆಯೆಲ್ಲ ಕುಳಿತುಕೊಳ್ಳಬೇಕು. ಹಾಗೆ ನಡೆದವರು ಕೂಡ ಒಂದೆರಡು ನಿಮಿಷ ಇರಬೇಕಾಗಿ ಕೇಳ್ಕೊತಾ ಇದ್ದೇನೆ. ದಯವಿಟ್ಟು ಮಾತೆಯರೆಲ್ಲ ಕುಳಿತಲ್ಲೇ ಕುತ್ಕೋಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಈ ಹೋರಾಟ ಇನ್ನಷ್ಟು ತೀವ್ರವಾಗಬೇಕು, ಭಕ್ತಿಯ ಆಂದೋಲನ ಆಗಬೇಕು. ಆಂದೋಲನ ಆದಾಗ ಸತ್ಯದ ಅರಿವು ನಮ್ಮ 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 ವ್ಯವಸ್ಥೆಗೆ ಆಗತ್ತೆ.
ಕೊನೆಯಲ್ಲಿ ಮಾಡಿದಂತಹ ಅಂಕಿತಾ ಪೈರವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಮಲೆನಾಡಿನ ಬದುಕಿನ ಸಂಕೇತವಾಗಿರುವಂತಹ ಹೊಂಬಾಳೆಯನ್ನ ಬಿಡಿಸುವ ಮೂಲಕ ಇದೀಗ ಪ್ರಾರಂಭವಾಗಿರುವಂತಹ ಅನಸೂಯ ಮಾತಾದೇವಿ ಸಂಶಯ ಸಂಕೀರ್ತನಾ ಯಾತ್ರೆಗೆ.
ಆ ಸತ್ಯದ ಅರಿವಿನ ಮೂಲಕ ಬಾಬಾ ಬುಡನ್ ದರ್ಗಾನೇ ಬೇರೆ, ದತ್ತಪೀಠನೇ ಬೇರೆ, ದರ್ಗಾವನ್ನು ದರ್ಗಾವಾಗಿ ದತ್ತಪೀಠವನ್ನು ಪೀಠವನ್ನಾಗಿ ಉಳಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ.
ಯಾತ್ರೆಯಲ್ಲಿ ಹಲವು ಜಿಲ್ಲೆಗಳಿಂದ ಆಗಮಿಸಿದ್ದ ಸಾವಿರಾರು ಮಾತೆಯರು ಹಿಮಪಾತ ಮಸುಕಿನ ನಡುವೆಯೂ ಸರತಿ ಸಾಲಿನಲ್ಲಿ ತೆರಳಿ ದತ್ತ ಪಾದುಕೆ ದರ್ಶನ ಪಡೆದಿದ್ದಾರೆ.
ಮಹಾಮುನಿ ಅತ್ರಿ ಮುನಿ ಕಿ, ಸನಾತನ ಹಿಂದೂ ಧರ್ಮ ಕಿ, ಗುರು ದತ್ತಾತ್ರೇಯ ಮಹಾರಾಜ ಕಿ, ಮಹಾಮುನಿ ಅತ್ರಿ ಮುನಿ ಕಿ.